ನಮಸ್ಕಾರ ಗೆಳೆಯರೇ, ಯಾರೆಲ್ಲ ನನ್ನ ಚಾನೆಲ್ ಅನ್ನು ನೋಡುತ್ತಿದ್ದೀರಾ, please Ramya GK story channel ಅನ್ನು ಫಾಲೋ ಮಾಡಿ, ಗೆಳೆಯರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀರು ತುಂಬಲು ಹೋಗಿ ಆಂಟಿಯ ಅದನ್ನು ತುಂಬಿಸಿ ಮಜಾ ಮಾಡಿದೆ. ಕತೆ ತುಂಬಾ ಇಂಟರೆಸ್ಟಿಂಗ್ ಆಗಿದೆ, ಕೊನೆವರೆಗೂ ಕೇಳಿ. ನಾನು ಬಿಕಾಂ ಓದುತ್ತಿರಬೇಕಾದರೆ ನಡೆದ ಘಟನೆ ಏಕೋ ಗೊತ್ತಿಲ್ಲ ನನಗೆ. ಆ ವಿಷಯ ಎಂದರೆ ತುಂಬಾ ಆಸಕ್ತಿ. ಚಿಕ್ಕಂದಿನಿಂದಲೂ ಅದರ ಮೇಲೆ ಅತೀವ ಆಸೆ. ನಾನು 4ನೇ ತರಗತಿಯಲ್ಲಿ ಓದುತ್ತಿರಬೇಕಾದರೆ ಮಾಡಲು ಪ್ಲಾನ್ ಮಾಡಿದ್ದೆ, ಆದರೆ ಅದು ಸಾಧ್ಯವಾಗಲಿಲ್ಲ. ಈಗ ಅಸಲಿ ವಿಷಯಕ್ಕೆ ಬರೋಣ. ನಾನು ಊರಿನಿಂದ ಕಾಲೇಜಿಗೆ ಪ್ರತಿದಿನ ಹೋಗಿ ಬರುತ್ತಿದ್ದೆ. ಹಳ್ಳಿಗಳಲ್ಲಿ ಸ್ವಲ್ಪ ತಳಕು ಬಳುಕು ಇದ್ದರೆ ಸುಮಾರು ಆಂಟಿಗಳು ಆಕರ್ಷಣೆಗೆ ಒಳಪಡುತ್ತವೆ. ನನಗೆ ಡ್ರೆಸ್ಸಿಂಗ್ ಸೆನ್ಸ್ ತುಂಬಾ ಚೆನ್ನಾಗಿತ್ತು. ನಮ್ಮ ಮನೆಯಿಂದ ಸುಮಾರು 100 ಮೀಟರ್ ದೂರದಲ್ಲಿ ಆಶಾ ಎಂಬುವಾಗ ತಾನೇ ಮದುವೆಯಾದ ಆಂಟಿ ಮನೆ ಇತ್ತು. ಅವಳು ಸ್ವಲ್ಪ ಮಾಡ್ರನ್ ಆಂಟಿಯಾಗಿದ್ದಳು, ಆದರೆ ಅವಳ ಗಂಡ ಅಷ್ಟು ಏನೂ ಚೆನ್ನಾಗಿ ಇರಲಿಲ್ಲ, ಮತ್ತೆ ಅವನಿಗೆ ವ್ಯವಸಾಯದ ಮೇಲೆ ಪ್ರೀತಿ ಜಾಸ್ತಿ. ನಮ್ಮ ಮನೆಯ ಹತ್ತಿರ ನೀರಿನ ಟ್ಯಾಂಕ್ ಇತ್ತು. ಪ್ರತಿದಿನ ಅಲ್ಲಿಗೆ ನೀರು ಹಿಡಿಯಲು ಅಕ್ಕಪಕ್ಕದ ಹೆಂಗಸರು ಬರುತ್ತಿದ್ದರು. ಹೀಗೆ ಒಂದು ದಿನ ನಾನು ನಮ್ಮ ಮನೆಗೆ ನೀರು ಹಿಡಿಯುತ್ತಿರಬೇಕಾದ ಆಶಾ ಅವಳ ಅತ್ತೆಯ ಜೊತೆಯಲ್ಲಿ ಬಂದಳು. ಅವತ್ತು ಅವಳನ್ನು ನಾನು ತುಂಬಾ ಹತ್ತಿರದಿಂದ ನೋಡಿದೆ. ಮೊದಲು ಅವಳು ಅಷ್ಟೇನು ನನ್ನನ್ನು ನೋಡುತ್ತಿರಲಿಲ್ಲ. ಮುಂದಿನ ದಿನವೂ ಆಶಾ ಮತ್ತು ಅವಳ ಅತ್ತೆ ನೀರಿಗೆ ಬಂದರು. ನಾನು ಸಹ ಅಲ್ಲಿಗೆ ಹೋದೆ. ಆಶಾಳ ಅತ್ತೆಗೆ ಕಾಫಿ ಆಯ್ತ ಅಂತ ಕೇಳಿದೆ. ಮೇಲೆ ನಿಮ್ಮ ಸೊಸೆ ಮಾಡಿದ್ರೆ ಇಲ್ಲ ನೀವೇ ಅವರಿಗೆ ಮಾಡಿ ಕೊಟ್ಟಿದ್ರಾ ಅಂತ ತಮಾಷೆಯಾಗಿ ಕೇಳಿದೆ. ಅದಕ್ಕೆ ಇಲ್ಲ, ಅವಳೇ ಮಾಡಿದ್ಲು ಅಂತ ಹೇಳಿದರು. ಆಗ ಆಶಾ ನನ್ನತ್ತ ಹೊರೆ ಕಣ್ಣಿನಿಂದ ನೋಡಿದಳು. ಆ ನೋಟದಿನಾಲು ನನ್ನನ್ನು ಕಾಡೋಕೆ ಶುರು ಮಾಡಿತು. ಮುಂದಿನ ಒಂದು ತಿಂಗಳು ಆಶಾ ಅವರ ತವರಿಗೆ ಬಂದಳು. ಅವಳು ವಾಪಸ್ ಬಂದ ನಂತರ ನನ್ನ ಪ್ರಯತ್ನ ಮುಂದುವರಿಸಿದೆ. ಈಗ ಅವಳು ಒಬ್ಬಳೇ ನೀರಿಗೆ ಬರುತ್ತಿದ್ದಳು. ಅವಳು ನೀರು ಹಿಡಿಯಬೇಕಾದರೆ ನನ್ನ ಹೊರೆ ಕಣ್ಣಿನಿಂದ ಅವಳನ್ನು ನಿರೀಕ್ಷಿಸುತ್ತಿದ್ದೆ. ಹೀಗೆ ಒಂದು ದಿನ ಧೈರ್ಯ ಮಾಡಿ ಅವಳೊಂದಿಗೆ ಮಾತನಾಡಿದೆ. ಎಲ್ಲಿ ನಿಮ್ಮ ಯಜಮಾನರು ಕಾಣುತ್ತಿಲ್ಲ ಅಂದೆ. ಯಾರೋ ಸಂಬಂಧಿಕರ ಮನೆಗೆ ಹೋಗಿದ್ದಾರೆ ಅಂದ್ಲು. ನಿಮಗೆ ಕಾಲ್ ಬೇಜಾರ್ ಆಗ್ತಿರಬೇಕು ಅಂದೆ. ಅವಳು ಏನು ಉತ್ತರ ಕೊಡಲಿಲ್ಲ. ನಿಮ್ಮ ಸೀರೆ ತುಂಬಾ ಚೆನ್ನಾಗಿದೆ ಅಂದೆ. ಅದಕ್ಕೆ ಅವಳು ನಾನು ಚೆನ್ನಾಗಿ ಇಲ್ವಾ ಅಂದ್ಲು. ಈ ಒಂದು ಉತ್ತರ ನನಗೆ ಇನ್ನಿಲ್ಲದ ಧೈರ್ಯವನ್ನು ಕೊಟ್ಟಿದ್ದು. ಆಗ ಏನು ಭಯವಿಲ್ಲದೆ ನೀವು ಚೆನ್ನಾಗಿ ಇದ್ದೀರಾ ಅಂದಾನೆ ನಾನು ಪ್ರತಿದಿನ ನೀರು ಹೊರುತ್ತಿರುವುದು ಅಂದೆ. ಅವಳು ಅದಕ್ಕೆ ಒಳ್ಳೆಯ ಸ್ಮೈಲ್ ಕೊಟ್ಟಳು. ಹೀಗೆ ನಮ್ಮ ಮಾತುಕತೆ ಒಂದು ತಿಂಗಳು ನಡೆಯಿತು. ಒಂದು ದಿನ ಧೈರ್ಯ ಮಾಡಿ ನಾನು ನಿಮ್ಮ ಕೆನ್ನೆಯನ್ನು ಕಚ್ಚಬೇಕು ಅನ್ನಿಸುತ್ತಿದೆ ಅಂದೆ. ಏನು ಉತ್ತರ ಬರಲಿಲ್ಲ. ಯಾಕೆ ನಾನು ಹಾಗೆ ಕೇಳಿದ್ದು ಬೇಜಾರ್ ಆಯ್ತು ಅಂದೆ. ಅದಕ್ಕೂ ಏನು ಉತ್ತರ ಬರಲಿಲ್ಲ. ಮತ್ತೆ ಅವಳು ಆ ದಿನ ನೀರಿಗೆ ಪುನಃ ಬರಲಿಲ್ಲ. ಅವಳಿಗೆ ಬೇಜಾರ್ ಆಗಿರಬೇಕು ಅಂತ ಸುಮ್ಮನಾದೆ. ಮಾರನೆಯ ದಿವಸ ಅವಳು ನೀರಿಗೆ ಬರುವ ಟೈಮಿಗೆ ಸರಿಯಾಗಿ ನಮ್ಮ ಮನೆಯ ಕಿಟಕಿಯನ್ನ ಸ್ವಲ್ಪ ಓಪನ್ ಮಾಡಿ ನೋಡುತ್ತಿದ್ದೆ. ಅವಳು ಬಂದಳು. ನಮ್ಮ ಮನೆಯ ಕಡೆ ನೋಡಿದಳು, ಪುನಃ ನೋಡಿದಳು, ಮತ್ತೆ ಮತ್ತೆ ನೋಡುತ್ತಾನೆ. ಇದ್ನಲ್ಲಿ ಅವಳ ಮುಖದಲ್ಲಿ ಬೇಜಾರು ಮನೋಭಾವನೆ ಇತ್ತು.
ಆ ದಿನ ಅತಿ ಹೆಚ್ಚು ಬಾರಿ ನೀರಿಗೆ ಬಂದಳು. ನಾನು ಮಾತ್ರ ಹೋಗಲೇ ಇಲ್ಲ. ಅವಳು ನನ್ನನ್ನೇ ಹುಡುಕುತ್ತಿದ್ದಾಳೆ ಅಂತ ನನಗೆ ಗೊತ್ತಾಯಿತು. ಮಾರನೆಯ ದಿನ ನಾನು ಸಹ ನೀರಿಗೆ ಹೋದೆ. ಎಲ್ಲಿ ನೆನ್ನೆ ಕಾಣಲೇ ಇಲ್ಲ ಅಂದ್ಲು. ನೀವು ಬೇಜಾರು ಮಾಡ್ಕೊಂಡಿರ ಅಂತ ಬಂದಿಲ್ಲ ಅಂದೆ. ಇವತ್ತು ಬಂದಿದ್ದೀರಾ ಅಂದ್ಲು. ಈವರೆಗೆ ನನಗೆ ನಿಜವಾಗಲೂ ನೀರು ಬೇಕು ಎಂಬುದರಿಂದ ಬೋಧಾಗಿದೆ. ಇವತ್ತು ನನಗೆ ನಿಜವಾಗಲೂ ನೀರು ಬೇಕು, ಅದಕ್ಕೆ ಬಂದೆ. ಇದೊಂದು ಸಾರಿ ಸಾಕು, ಮತ್ತೆ ಬರಲ್ಲ ಅಂದೆ. ಯಾಕೆ ಕೆನ್ನೆ ಕಚ್ಚೋಲ್ವಾ ಅಂದ್ಲು. ಆಗ ನನಗೆ ತುಂಬಾ ಖುಷಿಯಾಯಿತು. ಹೀಗೆ ಸುಮಾರು ಒಂದು ತಿಂಗಳು ಆಯ್ತು. ಒಂದು ದಿನ ಅವಳು ನಾಳೆ ನಾನು ಊರಿಗೆ ಹೋಗುತ್ತಿದ್ದೇನೆ ಅಂದ್ಲು. ಆಮೇಲೆ ಒಬ್ಬಳೇ ಅಂದ್ಲು. ನನಗೆ ಅರ್ಥ ಆಯ್ತು. ಪ್ಲಾನ್ ಮಾಡಿದ್ವಿ, ನಾಳೆ 8 ಗಂಟೆಗೆ ಬಸ್ಸು ಸೀದಾ ಬೆಂಗಳೂರಿಗೆ ಹೋಗೋಣ ಅಂತ. ನಮ್ಮ ಊರಿನಿಂದ ಬಿಡದಿಗೆ ಬಂದ್ವಿ. ಬಿಡದಿ ಇಂದ ಬೇರೆ ಬಸ್ಸಿಗೆ ಬೆಂಗಳೂರಿಗೆ ಬಸ್ಸು ಹತ್ತಿದ್ವಿ. ಬಸ್ಸಿನಲ್ಲಿ ಬರಬೇಕಾದರೆ 4 ಬಾರಿ ಅವಳ ಕೆನ್ನೆ ಕಚ್ಚಿದ್ದೇನೆ. ಈರ ಮೆಜೆಸ್ಟಿಕ್ಗೆ ಬಂದು ಸುಭದ್ರ ಲಾಡ್ಜ್ನಲ್ಲಿ ರೂಮ್ ಮಾಡಿದೆ. ಸ್ವರ್ಗ ಇನ್ನೇನು ಸಿಕ್ಕಿತು ಅಂತ ರೂಮಿಗೆ ಬಂದ ತಕ್ಷಣವೇ ಬಾಗಿಲು ಹಾಕಿ ಅವಳನ್ನು ಹಿಂದೆಯಿಂದ ಬಿಗಿಯಾಗಿ ಒಪ್ಪಿದೆ. ಅವಳಿಗೆ ನನ್ನ ಹಿಡಿತ ರೋಮಾಂಚನ ಮಾಡಿತ್ತು. ಅವಳು ಆಗಲೇ ಮೂಡಿಗೆ ಹೋಗಿದ್ಲು. ಅವಳ ಬೆನ್ನಿಗೆ ನಾನು ಮುತ್ತುಗಳನ್ನು ಕೊಡುತ್ತಾ ಸೊಂಟದ ಹತ್ತಿರ ಬಂದೆ. ಹಿಂದೆಯಿಂದ ಸೊಂಟದ ಹತ್ತಿರ ಕಚ್ಚಿದೆ. ನಾನು ಸಿನಿಮಾಗಳನ್ನು ತುಂಬಾ ನೋಡಿದ್ದೆ. ಆದಾಗ್ಯೂ ಅದೇ ರೀತಿ ಮಾಡಬೇಕು ಅಂತ ಮೇಲಿಂದ ಕೆಳಗಿನವರೆಗೆ ಮದ್ದಿಸಿದೆಯ. ನಂತರ ಮುಂದಿನಿಂದ ಅವಳ ಹಣೆಗೆ ಮುತ್ತು ಕೊಟ್ಟೆ. ಆ ತನಕ 2-3 ಸಾರಿ ಅವಳನ್ನು ಚೆನ್ನಾಗಿ ಮಾಡಿದೆ. ಆಮೇಲೆ ಇಬ್ಬರು ನಂತರ ಸ್ನಾನ ಮಾಡಿ ಊಟಕ್ಕೆ ನವಯುಗ ಮಿಲಿಟರಿ ಹೋಟೆಲ್ಗೆ ಹೋದ್ವಿ. ಇಬ್ಬರು ಬಿರಿಯಾನಿ ತಿಂದು 30 ನಿಮಿಷ ಹಾಗೆ ಸುತ್ತಾಡಿ ಅವಳಿಗೆ ಒಂದು ಸೀರೆ ಕೊಡಿಸಿದೆ. ಮತ್ತೆ ರೂಮಿಗೆ ಹೋದ್ವಿ. 10 ನಿಮಿಷ ಹಾಗೆ ಟಿವಿ ನೋಡ್ತಿದ್ದು ಅವಳನ್ನು ನನ್ನ ಮೇಲೆ ಮಲಗಿಸಿಕೊಂಡೆ. ಈ ಸಾರಿ ನೀವು ಮಾಡುವಂದೆ. ಅವಳಿಗೆ ಹೇಗೆ ಅಂದರೆ ಅರ್ಥ ಆಗಲಿಲ್ಲ. ಆಮೇಲೆ ನಾನೇ ಅವಳಿಗೆ ಎಲ್ಲ ಹೇಳಿಕೊಟ್ಟೆ. ಗಂಟೆ ಆಗಲೇ 3 ಆಗಿತ್ತು. ರೆಡಿಯಾಗಿ 4 ಅವರ್ 30 ಮಿನಿಟ್ಗೆಲ್ಲ ಬಿಡದಿಗೆ ಬಂದ್ವಿ. ಅವರ ಊರಿನ ಬಸ್ಸು ಹತ್ತಿಸುತ್ತಿದ್ದೇನೆ. ನಾನು ನಮ್ಮ ಊರಿಗೆ ಬೊಂಡೆ. ಆ ಅನುಭವ ಮರೆಯೋಕೆ ಸಾಧ್ಯ ಇಲ್ಲ. ಧನ್ಯವಾದಗಳು ವೀಕ್ಷಕರೇ. ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಕಾಮೆಂಟ್ ಮಾಡಿ. ಮತ್ತೊಂದು ಇಂಟರೆಸ್ಟಿಂಗ್ ಕತೆಯೊಂದಿಗೆ ಬರುತ್ತೇನೆ. ನಮಸ್ಕಾರ.